ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕನಸಿನಲ್ಲಿ ಚಿನ್ನದ ಮಡಿಕೆಯನ್ನು ನೋಡುವುದು ಯಾವುದರ ಸಂಕೇತ? ಕನಸಿನಲ್ಲಿ ಚಿನ್ನದ ಮಡಿಕೆ ನೋಡಿದರೆ ಏನರ್ಥ? ಅದರ ಬಗ್ಗೆ ವಿವರವಾಗಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿದ್ದೀರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ. ನಿಮ್ಮ ಏನೇ ಸಮಸ್ಯೆ ಇದೆ, ವೈಯಕ್ತಿಕ ಸಮಸ್ಯೆ ಇದೆ, ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ರಾಶಿ ನಕ್ಷತ್ರವನ್ನು ನಾನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನಲ್ಲೇ ಸೂಚಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನು ಪ್ರಶ್ನೆ ಇದೆ ಕೇಳ್ಬೋದು. ನನಗೆ ಇಷ್ಟ ಆದ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಮಾತ್ರ ನಮೂದಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ತುಂಬ ಮಂದಿ ಅದೇ ತಪ್ಪನ್ನು ಮಾಡಿ ನಾನು ಹೇಳ್ತಾ ಇರ್ತೇನೆ, ಅವ್ರು ಮಾಡ್ತಾನೆ ಇರ್ತಾರೆ. ದಯವಿಟ್ಟು ನಿಮ್ಮ ಸಮಸ್ಯೆ ಏನು ಅಂತ ಒಂದು ಲೈನಲ್ಲಾದರೂ ಹೇಳಿ, ಖಂಡಿತವಾಗ್ಲೂ ಅದರ ಬಗ್ಗೆ ನಾನು ಉತ್ತರಿಸ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ನಮ್ಮ ಜೀವನದ ದಾರಿದೀಪ ಇದ್ದಂತೆ. ಯಾಕೆಂದರೆ ಕೆಲವು ಕನಸುಗಳು ನಮ್ಮ ಭವಿಷ್ಯದಲ್ಲಿ ಎದುರಾಗಬಹುದಾದ ಘಟನೆಯನ್ನು ಸೂಚಿಸುತ್ತದೆ. ಆದರೆ ಕನಸಿನಲ್ಲಿ ಚಿನ್ನದ ಮಡಿಕೆ ನೋಡುವುದು ಯಾವುದರ ಸಂಕೇತ? ಕನಸಿನಲ್ಲಿ ಚಿನ್ನದ ಮಡಿಕೆ ನೋಡಿದರೆ ಏನಂತ ಈಗಾಗಲೇ ನಾನು ತುಂಬ ವೀಡಿಯೋಸ್ ಹಾಕ್ತಾನೆ ಇರ್ತೇನೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕಾಣುವ ಕನಸಿನ ಪ್ರಾಮುಖ್ಯತೆಯು ಅವುಗಳನ್ನು ಅರ್ಥ ಮಾಡಿಕೊಳ್ಳುವ ವಿಧಾನದಲ್ಲಿ ಮತ್ತು ಅನುಸರಿಸುವ ರೂಪದಲ್ಲಿ ಅಡಕವಾಗಿರುತ್ತೆ. ವ್ಯಕ್ತಿಯ ಮನಸ್ಸು ಆತ್ಮದ ಸ್ಥಿತಿಯನ್ನು ತಿಳಿದುಕೊಳ್ಳಲು ಸ್ವಪ್ನಶಾಸ್ತ್ರ ನಮಗೆ ಸಹಾಯ ಮಾಡುತ್ತೆ. ಕನಸುಗಳನ್ನು ಅಧ್ಯಯನ ಮಾಡುವುದು ನಮ್ಮ ಅಂತರಂಗವನ್ನು, ಭವಿಷ್ಯವನ್ನು ಮತ್ತು ಆವಾಸ ಸ್ಥಾನದ ಒಳನೋಟವನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತೆ. ಈ ಮೂಲಕ ನಾವು ಏನೆಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ನಮ್ಮ ಆಲೋಚನೆಗಳಿಗೆ, ಚಟುವಟಿಕೆಗಳಿಗೆ ಮತ್ತು ಭಾವನೆಗಳಿಗೆ ಹೆಚ್ಚು ಒಡ್ಡಿಕೊಳ್ಳುತ್ತೇವೆ. ಹಾಗೆಯೇ ಇದು ನಮ್ಮನ್ನು ಹೆಚ್ಚು ಸಂವೇದನಾಶೀಲರನ್ನಾಗಿ ಮಾಡುತ್ತೆ. ನಮ್ಮ ಮತ್ತು ನಮ್ಮ ಜೀವನದ ಬಗ್ಗೆ ಅರಿವು ಮೂಡಿಸುತ್ತೆ. ಮಲಗ್ತಿದ್ದಂತೆ ಸಾಕಷ್ಟು ಬಾರಿ ನಾವು ಕನಸಿನ ಲೋಕವನ್ನು ಪ್ರವೇಶಿಸುತ್ತೇವೆ. ಅನೇಕ ರೀತಿಯಾದ ಕನಸುಗಳು ನಮ್ಮ ಕಣ್ಣನ್ನು ಕಟ್ಟುತ್ತೆ. ಅಂಥ ಕನಸುಗಳಲ್ಲಿ ನೀವು ಚಿನ್ನವನ್ನು ತುಂಬಿರುವ ಮಡಿಕೆಯ ಕನಸಿನಲ್ಲಿ ಕೂಡ ಕಂಡಿರಬಹುದು. ಚಿನ್ನದ ಮಡಿಕೆಯ ಕನಸು ಬಿದ್ದರೆ ಅದು ನಿಮ್ಮ ಜೀವನದಲ್ಲಿ ಯಾವುದರ ಸೂಚಕ? ಬದುಕು ನಮ್ಮದು ಚಿನ್ನದಂತಾಗುತ್ತೆ, ಮಡಿಕೆ ಚಿನ್ನದ ಮಡಿಕೆ ಅಂತ ಆಗುತ್ತಾ ಅಥವಾ ಮಣ್ಣಿನ ಮಡಿಕೆ ಅಂತ ಆಗುತ್ತಾ ನೋಡೋಣ. ಸಂಪತ್ತು ಮತ್ತು ಸಮೃದ್ಧಿಯ ಸೂಚಕ. ಚಿನ್ನದ ಮಡಿಕೆ ಸಾಮಾನ್ಯವಾಗಿ ಸಂಪತ್ತು, ಸಮೃದ್ಧಿಯ ಸಂಕೇತ. ನಮ್ಮ ಕನಸಿನಲ್ಲಿ ಚಿನ್ನದ ಮಡಿಕೆಯನ್ನು ನೋಡುವುದು ನಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಸಂಪತ್ತು, ಸಮೃದ್ಧಿ ಬರಲಿದೆ ಎಂಬುದರ ಸೂಚಕ ಅಂತೆ. ಯಾವುದೇ ಕ್ಷೇತ್ರದಲ್ಲಿ ಹೊಸ ಅವಕಾಶವನ್ನು ಪಡೆಯುವ ಸಾಧ್ಯತೆ ಇದೆ. ಇದರಿಂದ ನೀವು ಹಣವನ್ನು ಪಡೆಯುವಿರಿ ಅಥವಾ ನಮ್ಮ ಉದ್ಯೋಗದಲ್ಲಿ ಏನಾದರೂ ಬಡ್ತಿ ಅಥವಾ ಸಂಬಳ ಹೆಚ್ಚಳವನ್ನು ಪಡೆಯಬಹುದಂತೆ. ಹಾಗೆಯೇ ಅದೃಷ್ಟ ಮತ್ತು ಯಶಸ್ಸಿನ ಸೂಚಕ. ಕನಸಿನಲ್ಲಿ ನಾವು ಚಿನ್ನದ ಮಡಿಕೆಯನ್ನು ನೋಡುವುದು ಇದ್ದರೆ ಅದು ಅದೃಷ್ಟ ಮತ್ತು ಯಶಸ್ಸಿನ ಸಂಕೇತ. ನಿಮ್ಮ ಕನಸಿನಲ್ಲಿ ಏನಾದರೂ ಚಿನ್ನದ ಮಡಿಕೆಯನ್ನು ನೀವು ನೋಡಿದರೆ ನೀವು ನಿಮ್ಮ ಗುರಿಯನ್ನು ಸಾಧಿಸುವಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಿ ಎಂಬುದನ್ನು ಸೂಚಿಸುತ್ತೆ. ನೀವು ಹೊಸ ಅವಕಾಶವನ್ನು ಪಡೆಯುತ್ತೀರಿ, ಅದು ನಿಮಗೆ ಯಶಸ್ಸನ್ನು ತರುತ್ತೆ, ಅಥವಾ ನೀವು ಕೆಲವೊಂದು ಸ್ಪರ್ಧೆಯಲ್ಲಿ ಗುರಿಯನ್ನು ಸಾಧಿಸ್ತೀರಿ. ಹಾಗೆಯೇ ಮಾನಸಿಕ ಶಾಂತಿ. ಚಿನ್ನದ ಮಡಿಕೆ ಮಾನಸಿಕ ಶಾಂತಿಯ ಸಂಕೇತ ಆಗಿರಬಹುದು. ನಿಮ್ಮ ಕನಸಿನಲ್ಲಿ ಚಿನ್ನದ ಮಡಿಕೆ ನೋಡಿದರೆ ಮುಂದಿನ ದಿನಗಳಲ್ಲಿ ನೀವು ಶಾಂತವಾಗಿ ಸಂತೋಷವಾಗಿರ್ತೀರಿ ಅಂತ ಸೂಚಿಸುತ್ತೆ. ನಿಮ್ಮ ಜೀವನದಲ್ಲಿ ಒತ್ತಡದ ಪರಿಸ್ಥಿತಿಯನ್ನು ನಿಭಾಯಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ ಅಥವಾ ನೀವು ಹೊಸ ಆಧ್ಯಾತ್ಮಿಕ ಅನುಭವವನ್ನು ಪಡೆದುಕೊಳ್ತೀರಿ. ಉತ್ತಮ ಆರೋಗ್ಯ ಕೂಡ ಹೊಂದಿರುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಕನಸು ಬಿದ್ದರೆ ಕನಸು ಆ ಥರ ಬೀಳಬೇಕು, ಈ ಥರ ಬೀಳಬೇಕು ಅನ್ನೋ ಯಾವುದೇ ಇದೇ ಇಲ್ಲ. ನಾವು ಮಲಗಿದ್ರೇ ಕನಸುಗಳು, ಎಲ್ಲ ಥರದ ಕನಸುಗಳು ಬೀಳುತ್ತೆ. ಈಗಾಗಲೇ ನಾನು ತುಂಬ ವೀಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಯಾಕಂದರೆ ಈ ಥರ ಕನಸುಗಳು ಬಿದ್ದರೆ ನಿಮಗೆ ಏನು ಅಂತ ಅದ್ರ ಬಗ್ಗೆ ಗೊತ್ತಾಗುತ್ತೆ ಅಲ್ವ ಮಾಹಿತಿ. ಅದಕ್ಕೋಸ್ಕರ ನಾನು ಆದಷ್ಟು ಹಾಕ್ತಾ ಇರ್ತೇನೆ. ಚಿನ್ನದ ಪಾತ್ರೆ ಅಥವಾ ಮಡಿಕೆಯು ನಿಮ್ಮ ಉತ್ತಮ ಆರೋಗ್ಯವನ್ನು ಸಂಕೇತಿಸುತ್ತೆ. ನಿಮ್ಮ ಕನಸಿನಲ್ಲಿ ಚಿನ್ನದ ಮಡಿಕೆಯನ್ನು ನೋಡೋದು ನೀವು ಆರೋಗ್ಯವಾಗಿರ್ತೀರಿ ಮತ್ತು ಫಿಟ್ ಆಗಿರ್ತೀರಿ ಅಂತ ಸೂಚಿಸುತ್ತೆ. ನೀವು ಕೆಲವು ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಅದನ್ನು ಆದಷ್ಟು ಬೇಗ ಗುಣಮುಖರಾಗುವ ಸಾಧ್ಯತೆ ಇರುವಂಥದ್ದು, ಅಥವಾ ನೀವು ಕೆಲವು ಹೊಸ ಆರೋಗ್ಯ ಪ್ರಯೋಜನಗಳನ್ನು ಪಡೆಯುತ್ತೀರಿ ಎಂಬುದಾಗಿದೆ. ಹಾಗೆಯೇ ಸ್ವಪ್ನಶಾಸ್ತ್ರದಲ್ಲಿ ವ್ಯಕ್ತಿ ನಿಷ್ಠವಾಗಿದೆ, ವ್ಯಕ್ತಿಯನ್ನು ಅವಲಂಬಿಸಿ ಭಿನ್ನತೆಯನ್ನು ಪಡೆದುಕೊಂಡಿರುತ್ತೆ. ನೀವು ನಿಮ್ಮ ಕನಸಿನಲ್ಲಿ ಮುರಿದು ಹೋದ ಮಡಿಕೆ ಅಥವಾ ಹಾನಿಗೊಳಗಾದ ಮಡಿಕೆಯನ್ನು ನೋಡಿದರೆ ಅದು ನಕಾರಾತ್ಮಕ ಅರ್ಥವನ್ನು ಸೂಚಿಸುವಂಥದ್ದು. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಚಿನ್ನದ ನಾಣ್ಯಗಳು ಅಥವಾ ಇತರ ಬೆಲೆಬಾಳುವ ವಸ್ತುಗಳಿಂದ ಮಡಿಕೆ ಕಾಣಿಸಿದರೆ ಸಂಪತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತೆ. ನಿಮ್ಮ ಕನಸಿನಲ್ಲಿ ಚಿನ್ನದ ಹೂಜಿಯಿಂದ ನೀರನ್ನು ಕುಡಿತಾ ಇದ್ದರೆ ಅದು ಉತ್ತಮ ಆರೋಗ್ಯವನ್ನು ಸಂಕೇತಿಸುತ್ತೆ. ನೀವು ಚಿನ್ನದ ಮಡಿಕೆಯನ್ನು ಮಾರಾಟ ಮಾಡುತ್ತಿರುವ ಕನಸುಗಳನ್ನಾದರೂ ಕಂಡರೆ ಅದು ಹಣದ ನಷ್ಟವನ್ನು ಸಂಕೇತಿಸುತ್ತೆ. ನೋಡಿ, ಎಲ್ಲ ಒಳ್ಳೆಯದಂತಲ್ಲ, ಕೆಲವೊಂದು ಮಣ್ಣಿನ ಮಡಿಕೆ ಏನಾದರೂ ಒಡೆದು ಹೋದರೆ ಅದು ಕೂಡ ಒಳ್ಳೆಯದಲ್ಲ. ಅಥವಾ ಚಿನ್ನದ ಮಡಿಕೆಯನ್ನು ಮಾರಾಟ ಮಾಡುತ್ತಿರೋ ಕನಸು ಬಿದ್ದರೂ ಕೂಡ ಅದು ಹಣದ ನಷ್ಟವನ್ನು ಸಂಕೇತಿಸುತ್ತೆ. ಉಳಿದಂತೆ ಚಿನ್ನದ ಮಡಿಕೆಯನ್ನು ನೋಡಿದರೆ ಪ್ರತಿಯೊಂದರಲ್ಲೂ ಮಾನಸಿಕ ಶಾಂತಿಯಾಗಿರ್ಬೋದು, ಸಂಪತ್ತು ಸಮೃದ್ಧಿ ಆಗಿರ್ಬೋದು, ಆರೋಗ್ಯವಾಗಿರ್ಬೋದು, ಪ್ರತಿಯೊಂದರಲ್ಲೂ ಒಳ್ಳೆಯದಾಗಿರುತ್ತೆ. ಕನಸು ನೋಡಿ, ನಾನು ಈಗಾಗಲೇ ತುಂಬ ವೀಡಿಯೋಸ್ ಮಾಡಿ ಹಾಕ್ತೇನೆ. ನೋಡದಿದ್ದವರು ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಖಂಡಿತವಾಗ್ಲೂ ನನ್ನ ಚಾನಲನ್ನು, ಅಂದರೆ ನಾನು ಹಾಕಿರುವಂಥ ಈಗಾಗಲೇ ಹಾಕಿರುವಂಥ ವೀಡಿಯೋಗಳನ್ನು ನೀವು ಚೆಕ್ ಮಾಡ್ಬೋದು. ತುಂಬ ಈ ಥರ ಕನಸುಗಳ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಯಾಕೆಂದರೆ ನಮ್ಮ ಕನಸುಗಳು ಬೇರೆ ಒಂದೊಂದು ಬೀಳುವಂಥದ್ದು, ಕೆಟ್ಟ ಕನಸಾಗಲಿ ಒಳ್ಳೆ ಕನಸಾಗಲಿ ಏನೇನೋ ಬೀಳುತ್ತೆ, ನಮಗೆ ಆಗುತ್ತೆ ಯಾಕೆ ಈ ಥರ ಕನಸು ಬೀಳುತ್ತೆ ಅಂತ ಇರುತ್ತೆ. ಕೆಲವೊಂದು ಮರ್ತೋಗಿರುತ್ತೆ, ಇನ್ನು ಕೆಲವು ಹಾಗೇ ಇರುತ್ತೆ. ಅದಕ್ಕೆ ನೀವು ಈ ಥರ ಕನಸುಗಳು ಬಿದ್ದರೆ ಏನು ಅರ್ಥ ಅನ್ನೋದನ್ನು ಈ ಒಂದು ವಿಡಿಯೋ ನಾನು ಏನು ಹೇಳ್ತೇನೆ ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಮಾಹಿತಿ ಅನ್ನೋದರ ಒಂದು ಇದಕ್ಕೆ ನಾನು ಹೇಳ್ತೇನೆ. ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಬಿದ್ದಂಥ ಕನಸು ಆದಷ್ಟು ನಿಜವಾಗುತ್ತೆ ಅನ್ನೋದು ಸತ್ಯ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.